Hi hello friends, welcome back to my channel. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ದೇವರು ಎಲ್ಲರಿಗೂ ಆರೋಗ್ಯ, ಆಯುಷ್ಯ, ಸಂಪತ್ತನ್ನು ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ನಾವು ಯಾವ ರೀತಿ ಮಕರ ಸಂಕ್ರಾಂತಿನ ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀವಿ ನೋಡಿ. ಹಾನಗಲ್ ತಾಲೂಕಿನ ಮಂತಗಿ ಗ್ರಾಮ, ಇದು ನಮ್ಮ ಅಜ್ಜಿ ಊರು. ನಮ್ಮ ಅಣ್ಣನೂ ಸಹ ಇಲ್ಲೇ ಇದ್ದಾರೆ ನೋಡಿ. ನಾವು ರೆಡಿ ಆಗಿಬಿಟ್ಟು ಬೆಳಗ್ಗಿನ ಜಾವನೇ 6 ಗಂಟೆಗೆ ತೇರು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಶ್ರೀ ಒಡ್ಡಿನ ಬಸವೇಶ್ವರ ಅಂಥೇಳಿ ದೇವರಿದೆ. ಆ ದೇವರು ಉತ್ಸವ ಮೂರ್ತಿ ರಥೋತ್ಸವವನ್ನು ಮಾಡ್ತಾರೆ. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿಯೇ 6 ಗಂಟೆ ಒಳಗೇ ತೇರಾಗುತ್ತೆ. ಈಗ ಬರ್ತಾ ಬರ್ತಾ 6 ಗಂಟೆ 7 ಗಂಟೆ ಹಿಂಗಾಗ್ತಾಯಿದೆ ನೋಡಿ. ಎಲ್ಲರೂ ರೆಡಿಯಾಗಿಬಿಟ್ಟು ಇವಾಗ ರಥೋತ್ಸವದ ಹತ್ರ ಬಂದಿದ್ದೀವಿ. ನಮ್ಮ ಮನೆ ಹತ್ರನೇ ಇಲ್ಲಿ ಗ್ರಾಮ ದೇವತೆ ಅಂತ ಹೇಳ್ತಾರಲ್ಲ, ದ್ಯಾಮವ್ವನ ಗುಡಿ, ಆ ದ್ಯಾಮವ್ವನ ಪಾದಗಟ್ಟೆ ಇದೆ. ಆ ಪಾದಗಟ್ಟೆಯಿಂದನೇ ರಥೋತ್ಸವ ಪ್ರಾರಂಭವಾಗುತ್ತೆ. ಇಲ್ಲಿಯೇ ನೈಟೆಲ್ಲ ರಥೋತ್ಸವಕ್ಕೆ ಎಲ್ಲ ಬಾಳೆ ಗಿಡ, ಮಾವಿನ ತೋರಣ ಎಲ್ಲ ಹಾಕಿಬಿಟ್ಟು, ಹೂವಿನ ತೋರಣ ಹಾಕಿಬಿಟ್ಟು ರೆಡಿ ಮಾಡ್ತಾ ಇರ್ತಾರೆ ರಾತ್ರಿ ಎಲ್ಲ. ನೋಡಿ, ಈ ಉತ್ಸವ ಮೂರ್ತಿನ ಎಲ್ಲ ಪೂಜೆ ಮಾಡಿಬಿಟ್ಟು ನೋಡಿ ಇವಾಗ ರಥೋತ್ಸವದಲ್ಲಿ ಕೂರಿಸ್ತಾ ಇದ್ದಾರೆ. ಮಕರ ಸಂಕ್ರಮಣ ದಿನದಂದು 14ನೇ ತಾರೀಕು ಮಂಗಳವಾರ ಬಂದಿತ್ತಲ್ಲ, ಆವಾಗ ತಿಂದು ಸಂಕ್ರಾಂತಿ ಆಚರಿಸಿದ ದಿನ ಇದು. ನನಗೆ ವಿಡಿಯೋ ಮಾಡ್ಕೊಂಡು ಎಡಿಟ್ ಮಾಡ್ಕೊಳ್ಳೋಕೆ ಟೈಮ್ ಸಿಕ್ಕಿರಲಿಲ್ಲ. ಬೆಳಗ್ಗೆ ಜಾವ ಉತ್ತರಾಯಣ ಕಾಲದ ಪೂರ್ವ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಒಡ್ಡಿನ ಬಸವೇಶ್ವರ ದೇವರಿಗೆ ಮಹಾರುದ್ರಾಭಿಷೇಕ ಮಾಡಿಬಿಟ್ಟು ಉತ್ಸವ ಮೂರ್ತಿನ ರಥದಲ್ಲಿ ಕೂರಿಸ್ಬಿಟ್ಟು ಈ ಥರ ಜಾತ್ರೆಗೆ ರಥೋತ್ಸವನ ಮಾಡ್ತಾರೆ ನೋಡಿ. ಇವಾಗ ಉತ್ಸವ ಮೂರ್ತಿನೆಲ್ಲ ರಥದಲ್ಲಿ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದಾರೆ ಎಲ್ಲರೂ. ಇವಾಗ ಸ್ವಾಮಿಯರು ಬಂದಿರ್ತಾರಲ್ಲ, ಪೂಜೆಗೆ ಸ್ವಾಮಿಯರು ಕರೆಸಿರ್ತಾರಲ್ಲ, ಸ್ವಾಮಿಯರಿಗೆ ಎಳ್ಳು ಬೆಲ್ಲ ಕೊಟ್ಬಿಟ್ಟು ನಮಸ್ಕಾರ ಮಾಡಿ ನೋಡಿ ಈ ಥರ ಎಲ್ಲರೂ ಸಿಹಿಯನ್ನು ಹಂಚಿಬಿಟ್ಟು ಶುಭಾಶಯಗಳನ್ನ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗುತ್ತೆ ಬೆಳಗಿನ ಜಾವ ಅಂತೂ. ಈ ವರ್ಷವೇ ಸ್ವಲ್ಪ ಚಳಿ ಕಡಿಮೆ ಇದೆ, ವರ್ಷ ಅಂತೂ ಚಳಿ ತುಂಬ ಚಳಿ ಇರುತ್ತೆ ನೋಡಿ. ಎಲ್ಲರೂ ಸಿಹಿ ಹಂಚ್ತಾ ಇದ್ದಾರೆ. ಸ್ವಾಮಿಯರು ನಮ್ಮ ಮನೆಗೆ ಬರ್ತಾರೆ, ನಾವು ಆಮೇಲೆ ಮನೆಗೇ ಸ್ವಾಮಿಯರಿಗೆ ಎಳ್ಳು ಬೆಲ್ಲ ಕೊಟ್ಬಿಟ್ಟು ನಮಸ್ಕಾರ ಮಾಡ್ತೀವಿ. ಇಲ್ಲೂ ಸಹ ಮಾಡ್ತೀವಿ. ಎಲ್ರಿಗೂ ಎಳ್ಳು ಬೆಲ್ಲ ಕೊಟ್ಟಾದ್ಮೇಲೆ ಫೋಟೋಸ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಫೋಟೋಸ್ ತೊಗೊಂಡ್ವಿ. ಇವಾಗ ನೋಡಿ ತೇರು ಹೊರಟಿದೆ. ತೇರು ಮುಂದ್ಗಡೆ ಸಾಗ್ತಾ ಇತ್ತು. ಹಿಂದ್ಗಡೆ ಮುಂದ್ಗಡೆ ಎಲ್ಲ ಮಕ್ಕಳೆಲ್ಲ ನೋಡಿ ಬಾಳೆಹಣ್ಣೆಲ್ಲ ಯಾವ ಥರ ಕಳ್ಸೋಕ್ಕೆ ಎಸಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ದೃಶ್ಯ ನೋಡೋಕೆ ತುಂಬ ಖುಷಿಯಾಗುತ್ತೆ. ಕಚ್ಚಾಡ್ತಿರ್ತಾರೆ, ನನಗೆ ಬೇಕು ನಿನಗೆ ಬೇಕು ಬಾಳೆಹಣ್ಣು ಅಂತ ಹೇಳ್ಬಿಟ್ಟು ಎಲ್ಲ ಬುಟ್ಟಿಯಲ್ಲಿರೋ ಬಾಳೆಹಣ್ಣೆಲ್ಲ ಖಾಲಿ ಮಾಡಿಬಿಡ್ತಾರೆ. ತೇರು ಹಾಗೆ ಮುಂದೆ ಸಾಗ್ತಾ ಇತ್ತು. ನಾವು ಈ ಕಡೆ ಮನೆ ಕಡೆಗೆ ತಿರುಗಿ 8:30 ಆಗಿತ್ತು, 8 ಗಂಟೆ ಆಗಿತ್ತು. ಬಂದು ಎಲ್ರಿಗೂ ಎಳ್ಳು ಬೆಲ್ಲ ಕೊಟ್ಬಿಟ್ಟು ನಮಸ್ಕಾರ ಮಾಡಿ ಆಶೀರ್ವಾದ ಮಾಡಿಸ್ಕೊಂಡು, ಇವ್ರು ನಮ್ಮ ಅಜ್ಜಿ, ನಮ್ಮ ಅಜ್ಜಿಗೂ ಸಹ ಎಳ್ಳು ಬೆಲ್ಲ ಕೊಟ್ಟು ನಮಸ್ಕಾರ ಮಾಡಿದೆ. ನನ್ನ ಮಗಳು ಸಹ ಅವ್ರ ಪಪ್ಪನಿಗೆ ಎಳ್ಳು ಬೆಲ್ಲ ಕೊಟ್ಟು ನಮಸ್ಕಾರ ಮಾಡಿ ಆಶೀರ್ವಾದ ಮಾಡಿಸ್ಕೊಳ್ತಾ ಇದ್ದಾಳೆ. ಈ ಹಬ್ಬ ಆಚರಿಸೋಕ್ಕಂತೂ ಸಂಕ್ರಾಂತಿ ತುಂಬ ಖುಷಿಯಾಗುತ್ತೆ.
ಎಲ್ರಿಗೂ ಸಹ ಎಳ್ಳು ಬೆಲ್ಲ ಕೊಟ್ಟು ನಮಸ್ಕಾರ ಮಾಡಿ ಆಶೀರ್ವಾದ ಮಾಡಿಸ್ಕೊಂಡ್ವಿ. ಇವ್ರು ನಮ್ಮ ಮನೆಯವರು ನಟರಾಜ್ ಅಂತ. ನೋಡಿ, ಎಲ್ಲರೂ ಬೆಳಗಿನ ಜಾವ ಈ ಥರ ಎಲ್ಲರೂ ಎಳ್ಳು ಬೆಲ್ಲ ಸಿಹಿ ಹಂಚಿಬಿಟ್ಟು ಸಂಕ್ರಾಂತಿ ಶುಭಾಶಯ ಹೇಳಿಬಿಟ್ಟು ಕೆಲವೊಂದಿಷ್ಟು ಎಲ್ಲರೂ ಫೋಟೋಸ್ ತೊಗೊಂಡ್ವಿ. ತುಂಬ ಚೆನ್ನಾಗಿರುತ್ತೆ ಈ ಹಬ್ಬ ಮಾಡೋ. ಜನವರಿ ಬಂತಂದರೆ ಸಂಕ್ರಾಂತಿ ತುಂಬ ಖುಷಿಯಾಗತ್ತೆ ಮಾಡ್ಲಿಕ್ಕೆ ನಮಗೆ. ಇವರಿಬ್ಬರದ್ದು ಒಂದಿಷ್ಟು ಫೋಟೋಸ್ ತೆಗೋಣ ಅಂತ ಹೇಳ್ಬಿಟ್ಟು ಕರೆದು ಫೋಟೋಸ್ ತೆಗಿತಾ ಇದ್ದೆ. ಇವನು ನಮ್ಮ ಅಕ್ಕನ ಮಗ. ನನ್ನ ಮಗಳು ನಮ್ಮ ಅಕ್ಕನ ಮಗನಿಗೂ 1.5 ತಿಂಗಳ ಡಿಫ್ರೆನ್ಸು. ಇಬ್ಬರು ಸೇಮ್ ಏಜು, ಸೇಮ್ ಕ್ಲಾಸು. ನನ್ನ ಮಗಳು ಕಣ್ಣಿಗೆ ಸೂರ್ಯ ಬೆಳಕು ಬರುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಟರ್ನ್ ಆದ್ಲು. ಆವಾಗ ಟೈಮಲ್ಲೇ ಈ ಫೋಟೋ ತೆಗೆದಿದ್ದು. ತುಂಬ ಚೆನ್ನಾಗಿ ಬಂದಿದೆ ಫೋಟೋ ಇದು. ಇವಾಗ ಟೈಮು 9 ಗಂಟೆ ಆಗಿತ್ತು. ಸೊ ಹಾಗಾಗಿ ಎಲ್ಲರೂ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂಡಿಗೆ ರೆಡಿ ಮಾಡ್ಕೊಂಡು ಬರ್ತಾಯಿದ್ರು. ನೋಡಿ, ಅಂಗಳದಲ್ಲೇ ಕೂತ್ಕೊಂಡು ಈ ಥರ ಎಲ್ಲರೂ ಇಲ್ಲೇ ಕೂತ್ಕೊಂಡು ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹೊರಗಡೆನೇ ಕೂತ್ಕೊಂಡು ತಿಂಡಿ ತಿಂದ್ವಿ. ತಿಂಡಿ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು, ಕರೆಂಟ್ ಹೋಗಿತ್ತು, ನನ್ನ ಬ್ಯಾಟ್ರಿ ಎಲ್ಲ ಲೋ ಆಗ್ತಾ ಬಂದಿತ್ತು. ವಿಡಿಯೋ ಎಲ್ಲ ಮಾಡಿಬಿಟ್ಟು ಎಲ್ಲ ತೀರು ಹೋಗುತ್ತಲ್ಲ, ಹಾಗಾಗಿ ಸೊ ಊರಲ್ಲಿ ಕರೆಂಟ್ ತೆಗೆದಿರ್ತಾರೆ. ನಾನು ಮಧ್ಯಾಹ್ನ ಊಟದ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಈ ಸ್ವೀಟ್ ನೋಡಿ, ಮಾದ್ಲಿ ಅಂತ ಹೇಳಿ ಪ್ರತಿ ವರ್ಷ ಸಂಕ್ರಾಂತಿಗೆ ಈ ಮಾದ್ಲಿನ ಮಾಡ್ತಾರೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ಕಾಯಲ್ಲಿ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಊಟ ಮಾಡಿ
ರೆಡಿಯಾಗಿ ಇವಾಗ ಎಲ್ಲರೂ ನಾವು ಜಾತ್ರೆಗೆ ಹೋಗ್ತಾಯಿದ್ದೀವಿ.
ನೋಡಿ, ಜಾತ್ರೆಗೆ ಹೋಗಿ ಒಡ್ಡಿನ ಬಸವೇಶ್ವರ ಅಂದರೆ ಇದೇ ದೇವರು. ಒಡ್ಡಿನ ಬಸವೇಶ್ವರ ದೇವರಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿಸ್ಕೊಂಡು, ನಾವು ಪ್ರತಿ ವರ್ಷ ಈಗ ಒಂದೊಂದು ಕಲ್ಲಿನ ಗೋಡೆ ಇದೆ, ಆ ಗೋಡೆ ಹತ್ರ ಬಂದುಬಿಟ್ಟು ಫೋಟೋಸು ವೀಡಿಯೋಸು ಮಾಡಿಕೊಂಡು ಹೋಗ್ತೀವಿ. ಇಲ್ಲೊಂದು ಸಣ್ಣದೊಂದು ನದಿ ಇದೆ, ಧರ್ಮ ನದಿ ಅಂತ ಹೇಳ್ಬಿಟ್ಟು ಮಳಗಿ ಡ್ಯಾಮಿಂದ ನೀರು ಬರುತ್ತೆ ಈ ನದಿಗೆ. ನಮ್ಮ ಅಕ್ಕನ ಮಗಳು ಇವಳು ವೈಭವಿ ಅಂತ. ನನ್ನ ಮಗಳು ನಮ್ಮ ಅಕ್ಕನ ಮಗಳು ರೀಲ್ಸ್ ಮಾಡ್ಕೊಳ್ತಾ ಇದ್ರು ಆ ಗೋಡೆ ಮೇಲೆ ಕೂತ್ಕೊಂಡು.
तांबडी तांबडी ही चमकते उन्हात.
ಇವಾಗೆಲ್ಲ ಜಾತ್ರೆಗೆಲ್ಲ ಹೋಗಿ ಓಡಾಡ್ಕೊಂಬರೋಣ ಅಂತೇಳ್ಬಿಟ್ಟು ಹೋದ್ವಿ. ಜಾತ್ರೆಲೆಲ್ಲ ಮಕ್ಕಳೆಲ್ಲ ಏನೇನೋ ತೊಗೊಂಡು ಕೊಡಿಸ್ಕೊಂಡು ತಿರುಗಿ ಮಾರನೇ ದಿವಸ 15ನೇ ತಾರೀಕು ಗೋಂದಿ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಪ್ಪಾಜಿ ಅಮ್ಮ ಆಂಟಿ ಎಲ್ಲರೂ ಇದ್ದಾರೆ. ಅಲ್ಲಿಗೂ ಸಹ ಜಾತ್ರೆಗೆ ಹೋಗ್ತೀವಿ ನಮ್ಮ ತವ್ರ ಮನೆಗೆ. ಅಲ್ಲೂ ಸಹ ಮಕರ ಸಂಕ್ರಾಂತಿ ದಿನ ಜಾತ್ರೆ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.